ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 10ನೇ ತಾರೀಕು ಸೆಪ್ಟೆಂಬರ್ 2024 ಮಂಗಳವಾರ, ಶ್ರೀ ಕ್ರೋಧಿನಾಮ ಸಂವತ್ಸರೆ, ದಕ್ಷಿಣಾಯನೆ, ವರ್ಷ ಋತು, ಭಾದ್ರಪದ ಮಾಸೆ, ಶುಕ್ಲ ಪಕ್ಷದ ಸಪ್ತಮಿ ತಿಥಿ, ಅನುರಾಧ ನಕ್ಷತ್ರ, ವಿಷ್ಕುಂಭ ಯೋಗ, ವಣಿಜಕರಣ. ಇವತ್ತಿನ ಪಂಚಾಂಗ ಫಲ ವಿಶೇಷವಾಗಿ ಕಂಟಕ ಮೃತ್ಯು ದುಷ್ಟ ಮುಹೂರ್ತ, ಕಂಟಕ ಮೃತ್ಯು ಮುಹೂರ್ತ, ತೊಂದರೆಯ ಮುಹೂರ್ತ ಅನ್ನತಕ್ಕಂಥದ್ದು ಬೆಳಿಗ್ಗೆ 6:57 ಬೆಳಿಗ್ಗೆ 7:46 ಹಾಗೆಯೇ ಬೆಳಿಗ್ಗೆ 8:35 ಬೆಳಿಗ್ಗೆ 9:24 ಈ ಒಂದು ಸಮಯ ಕಂಟಕ ಮೃತ್ಯು. ಒಂಥರ ನಮ್ಮನ್ನ ತೊಂದರೆ, ಗೋಜಲು ಗೋಜಲು, ಅದರಲ್ಲೂ ಸ್ವಲ್ಪ ಶನಿ ಕುಜ ಮೂಲ ತ್ರಿಕೋನ, ಕುಜ ರಾಹು ಕೇಂದ್ರದಲ್ಲಿರ್ತಕ್ಕಂಥದ್ದು, ಕುಜ ರಾಹು ಕೇತು ಜಾಗ್ರತೆ ಅಂತಾನೆ ಹೇಳ್ತಾನೆ. ಗಜಕೇಸರಿ ಯೋಗ ಇದೆ, ಸ್ವಲ್ಪ ಸಮಾಧಾನ ಮಾಡಿಸುತ್ತೆ. ಆದರೂ ಕೂಡ ಈ ಕುಜರಾಹು ಪ್ರಭಾವಗಳು ಧರ್ಮ ಪ್ರಬೋಧ, ರಾಜಕೀಯ ವಿಸ್ಫೋಟ, ದೇಶಾಭಿಮಾನಿ ವಿಸ್ಫೋಟ, ಬೇರೆ ಬೇರೆ ರೀತಿಯದ್ದನ್ನ ಸೂಚಿಸ್ತಿರ್ತಕ್ಕಂಥದ್ದು. ಸ್ವಲ್ಪ ಎಚ್ಚರಿಕೆಯಿಂದಿರಿ ಮಕ್ಕಳೇ, ನಾವೆಲ್ಲ ಸಾಮಾನ್ಯರು, ಜಾಗ್ರತೆ ಅಂತ ಹೇಳ್ತಾ. ಅತೃಪ್ತ ಮನಸ್ಸು ನೋಡಿ, ಧರ್ಮರಾಯರು ಪಟ್ಟಾಭಿಷೇಕವನ್ನ ಏರಿದ ಮೇಲೆ ದುರ್ಯೋಧನರ ಅವಸಾನ ಆಗಿ ಕೌರವರ ಹತ್ಯೆಯಾಗಿ ಯುದ್ಧದಲ್ಲಿ ಆಸ್ ಯೂಶುವಲ್ ಪಾಂಡವರು ಪಟ್ಟಕ್ಕೇರಲೇಬೇಕು, ಧರ್ಮರಾಯರು ಚಕ್ರವರ್ತಿ ಆಗ್ತಾರೆ. ಆ ಸಂದರ್ಭದಲ್ಲಿ ವಿದುರರು ಅದ್ಭುತವಾಗಿ ಕೆಲವು ನೀತಿ ಬೋಧನೆಗಳನ್ನ ಒಬ್ಬ ರಾಜನಾದವನು, ಒಬ್ಬ ದೊರೆಯಾದವನು, ಒಬ್ಬ ಸಾಮಾನ್ಯನಾದವನು ಯಾವ ರೀತಿ ಇರಬೇಕು, ಹೇಗಿರಬೇಕು, ಯಾವುದಕ್ಕೆ ಅತ್ಯಾಸೆಗೆ ಒಳಗಾಗಬಾರದು, ಯಾವುದಕ್ಕೆ ಆಮಿಷಕ್ಕೆ ಒಳಗಾಗಬಾರದು, ಯಾವುದಕ್ಕೆ ತೃಪ್ತಿ ಪಡೆದಿರಬೇಕು, ಇವುಗಳೆಲ್ಲದರ ಬೋಧನೆ ಮಾಡ್ತಾರೆ. ಯಾಕಂದ್ರೆ ಒಬ್ಬ ಚಕ್ರವರ್ತಿಗೆ, ಒಬ್ಬ ಯಜಮಾನನಾಗಿ, ಒಬ್ಬ ದೊರೆಯಾಗಿ, ಒಬ್ಬ ಗುರುವಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಕೂಡ ನಮಗೆ ಕೆಲವೊಂದು ನೀತಿ ನಿಯಮಗಳಿದ್ದಾವೆ. ಹೀಗೆಯೇ ಬದುಕಬೇಕು, ಹಿಂಗೇ ಬದುಕಬೇಕು, ಇದೇ ತರಹವೇ ಜೀವನ ಸಾಗಿಸ್ಬೇಕು. ಅಂಥದ್ರಲ್ಲಿ ವಿದುರರು ಒಂದು ಅದ್ಭುತವಾದಂಥ ಒಂದು ಕತೆ ಹೇಳ್ತಾರೆ ಧರ್ಮರಾಯರಿಗೆ. ಒಮ್ಮೆ ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನನ್ನ ಭೇಟಿ ಆಗ್ತಾನೆ. ಆ ಸ್ನೇಹಿತ ಏನೋ ದುಃಖದಲ್ಲಿರ್ತಾನೆ. ಈ ಸ್ನೇಹಿತ ಎಷ್ಟಾದ್ರು ಯಾಕೋ ಏನಾಯ್ತು, ಯಾಕೋ ಬೇಜಾರಲ್ಲಿದ್ದೀಯಲ್ಲ ಅಂತ. ಏನೂ ಇಲ್ಲ ಬಿಡ, ಇರ್ಲಿ ಹೇಳೋ ಏನಾಯ್ತು ಅಂತ. ನನ್ನ ಚಿಕ್ಕಪ್ಪ ತೀರ್ಕೊಬಿಟ್ರು ಕಣೋ ಅಂತ. ಅಯ್ಯೋ ದೇವರೇ, ಅದಕ್ಕೆ ಬೇಜಾರ? ಪುನರಪಿ ಜನನಂ ಪುನರಪಿ ಮರಣಂ, ಇದೆಲ್ಲ ಇದ್ದಿದ್ದೆ ಕಣೋ, ವಯಸ್ಸಾಗಿರುತ್ತೆ, ಇನ್ನೊಂದು ಇನ್ನೊಂದು ಬಿಡು ಅಂತ ಹೇಳಿದಾಗ, ಇಲ್ಲ ಹೋಗ್ತಾ ಹೋಗ್ತಾ ಒಂದು 50,000 ರೂಪಾಯಿ, ಒಂದು 50,000 ಬಂಗಾರದ ನಾಣ್ಯಗಳನ್ನ ಕೊಟ್ಟೋಗಿದ್ದಾರೆ ಅಂತ. ಖುಷಿ ಪಡ್ಬೇಕಲ್ಲ ಅಂತ. ಅದಕ್ಕೂ ಅಲ್ಲ ಕಣೋ ಅಂತ. ಅರೆ ಮತ್ತ್ಯಾಕೋ ಅಂತಾನೆ. ನನ್ನ ಇನ್ನೊಂದು ಚಿಕ್ಕಪ್ಪ ಒಂದ್ 3 ದಿನ ಆಯ್ತು ತೀರ್ಕೊಬಿಟ್ರು ಅಂತ. ಅರೆ ಅಯ್ಯೋ ಅದಕ್ಕೂ ದುಃಖನ ಅಂತ. ಇಲ್ಲ, ಅವರು ಹೋಗ್ತಾ ಹೋಗ್ತಾ ನನಗೊಂದು 2 ಲಕ್ಷ ಬಂಗಾರದ ನಾಣ್ಯಗಳನ್ನ ನನಗೆ ಕೊಟ್ಟೋಗಿದ್ರು, ಖುಷಿ ಪಡ್ಬೇಕಲ್ವೇನೋ. ಹೋಗ್ತಾ ಹೋಗ್ತಾ ದೇವರು ನಿನಗೆ ಲಾಟ್ರಿ ಹೊಡೆದಾಗ ಮಾಡಿಟ್ಟಿದ್ದಾನೆ, ಏನೋ ಒಂದು ಅದೃಷ್ಟ ನಿನ್ನ ನೋಡ್ಕೊಂಡು ನಿನಗೆ ಯಾರು ನೋಡೋರಿಲ್ಲ, ಹಿಡ್ಕೊಳ್ಳೋರಿಲ್ಲ, ಸಮಾಧಾನಕ್ಕಿಲ್ಲ, ನೆರಳಿಲ್ಲ. ಅಂಥದ್ರಲ್ಲಿ ಹೇಗೋ ಈ ರೀತಿ ಯಾರದೋ ಮೂಲಕ ನಿನಗೊಂದು ಅವಕಾಶವನ್ನು ಭಗವಂತ ಮಾಡಿಕೊಟ್ಟಿದ್ದಾನಲ್ಲ, ಆನಂದ ಪಡೆದೆ ನೋಡೋ ದುಃಖದಲ್ಲಿದ್ದೀಯಾ. ಬಂದಿರೋ 2 ಲಕ್ಷ ನಾಣ್ಯ ಪ್ಲಸ್ ಆ ಒಂದು 50,000 ಬಂಗಾರದ ನಾಣ್ಯ ಬಳಸ್ಕೊಂಡು ಏನೋ ಜೀವನ ಕಟ್ಟು ಅಂದ್ರೆ, ಇಲ್ಲ ಕೊಡೋ ನನಗೆ ನಿನ್ನೆ ನಾನು ಇನ್ನೊಂದು ಚಿಕ್ಕಪ್ಪ ತೀರ್ಕೊಬಿಟ್ರು ಅಂತಾನೆ. ಅಯ್ಯೋ ದೇವರೇ, ಅದಕ್ಕೆ ಬೇಜಾರಾಗ್ತಿದ್ಯಾ ಅಂತ. ಇಲ್ಲ ಕಣೋ, ಅವರು ಹೋಗ್ತಾ ಹೋಗ್ತಾ ಒಂದು 5 ಲಕ್ಷ ಬಂಗಾರದ ನಾಣ್ಯಗಳನ್ನ ನನಗೆ ವ್ಯವಸ್ಥೆ ಮಾಡೋಗಿದ್ದಾರೆ. ಅಯ್ಯೋ ಖುಷಿ ಪಡ್ಬೇಕಲ್ವೇನೋ, ಇನ್ನು ನಿನಗೆ ಕಷ್ಟಗಳು ಅನ್ನೋದು ಜೀವನದಲ್ಲಿ ಇಲ್ಲ, ಸಮಸ್ಯೆಗಳು ಅನ್ನೋದು ಇನ್ನು ಜೀವನದಲ್ಲಿಲ್ಲ. ನಮಗ ಹಾಗೆ ಮಕ್ಕಳೇ, ದೇವರು ಕೊಡುವಾಗ ಚಪ್ಪರ್ ಪಾಡಿಕೆ ಅಂತ ಹೇಳ್ತಾನೆ. ಆ ರೀತಿ ಹುಡ್ಕೊಂಡ್ ಬರುತ್ತೆ ಕೆಲವೊಂದ್ ಸಮಯ. ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು. ಒಳ್ಳೇದ್ ಬಂದಾಗ ನಾವು ಯಾರ ಹತ್ರನೂ ಹಂಚ್ಕೊಳ್ಳಲ್ಲ, ಖುಷಿಯಾಗಿ ಆನಂದಿಸಿರ್ತೇವೆ. ದುಃಖ ಆದಾಗ ಕುಸಿದು ಕುತ್ಕೊ ಬರ್ತಾರೆ. ಇಲ್ಲೂ ಅದೇ ರೀತಿ ಚಪ್ಪರ್ ಪಾಡಿಕೆ ಅನ್ನೋ ತರ ಚಿಕ್ಕಪ್ಪ ಅವ್ನು ತುಂಬಾ ಪ್ರೀತಿಸೋ ಚಿಕ್ಕಪ್ಪ ಹೊರಟೋಗಿದ್ದಾರೆ, ಚಿಕ್ಕಪ್ಪ ತೀರ್ಕೊಬಿಟ್ಟಿದ್ದಾರೆ. ಮೂರ್ ಮೂರ್ ಚಿಕ್ಕಪ್ಪ ಅಂದ್ರು. ಆದ್ರೆ ನೋಡಿದ್ರೆ 50,000, 2 ಲಕ್ಷ, 5 ಲಕ್ಷ ಕೊಟ್ಟಿದ್ದಾನೆ ಭಗವಂತ. ಒಂದ್ ಕಡೆ ದುಃಖ, ಇನ್ನೊಂದ್ ಕಡೆ ಸುಖ.
ಅದ್ರ ಕಡೆ ಅವನಿಗೆ ದುಃಖದ ಕಡೆಯೂ ಗಮನ ಇಲ್ಲ, ಸುಖದ ಕಡೆಯೂ ಗಮನ ಇಲ್ಲ. ಯಾಕೆ ಗೊತ್ತಾ? ಮತ್ತ್ಯಾಕೋ ಬೇಸರ, ಇನ್ನೂ ಸಂಕಟದಲ್ಲಿದ್ದೀಯಾ ಅಂತ ಹೇಳ್ದ ಅಂದ್ರೆ, ಇಲ್ಲ ನನ್ಗೆ ಇನ್ನೊಂದು ಚಿಕ್ಕಪ್ಪ ಇದ್ರಲ್ಲ, ಅವ್ರು ಉಳ್ಕೊಂಡ್ಬಿಟ್ಟಿದ್ದಾರೆ, ಅವರು ಹೋಗ್ಬಿಟ್ಟಿದ್ರೆ ಅವ್ರನ್ನ ಒಂದು 10 ಲಕ್ಷ ನಾಣ್ಯ ಏನಾದ್ರು ವ್ಯವಸ್ಥೆ ಮಾಡಿರ್ತಿದ್ರೇನೋ ಅಂತ. ನೋಡಿ, ನಾವು ಆಸೆಗಳ ಮೂಟೆ ಎಂಬ ಬೆನ್ನೆತ್ತಿ ಹೋದಾಗ ತೃಪ್ತಿಯಿಂದ ಬದುಕುವುದಿಲ್ಲ, ತೃಪ್ತವೇ. ಇದನ್ನೇ ಧರ್ಮರಾಯರಿಗೆ ವಿದುರರು ಬೋಧನೆ ಮಾಡೋದು. ಈ ಅಧಿಕಾರ ಅನ್ನೋದು ಅಂತ ದಾಹ. ಮೊದಲು ಒಂದು ಸಣ್ಣ ತಪ್ಪಾಗುತ್ತೆ, ಸಣ್ಣ ಆಸೆ, ಸಣ್ಣ ಒಂದು ಬಯಕೆಗಳು, ಆಮೇಲೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡುತ್ತೆ. ನೀವು ಯಾರಾದ್ರೂ ಈ ಒಂದು ಕಳ್ಳತನ ಮಾಡೋರ್ನ ನೋಡಿ, ದರೋಡೆಕೋರರನ್ನ ನೋಡಿ, ಇಲ್ಲ ಈ ಲಂಚ ತಗೊಳ್ಳೋರ್ನ ನೋಡಿ, ಈ ಮೋಸ ಮಾಡೋರ್ನ ನೋಡಿ, ಅವರ ಅಭ್ಯಾಸ ಆಗ್ಬಿಟ್ಟಿದೆ, ಊರು ಬಿಟ್ಟಿರುತ್ತೆ ಅವರ ಬ್ಲಡ್ ಅಲ್ಲಿ. What ever the cost, ಅದಕ್ಕೆ ಜೀರ್ಣಿಸ್ಕೊಬಿಟ್ಟಿರ್ತಾರೆ. ಅವರಿಗೆ ತೃಪ್ತಿ ಇರೋದಿಲ್ಲ ಇನ್ನೊಬ್ಬರದು. ನನ್ನ ಕೂಡ ನನ್ನ ಆಫೀಸ್ಗೆ ಯಾರೋ ಪಾಪ ಬಂದಿದ್ರೆ, ಹೊರಗಡೆ ಹಾಗೆಯೇ ವಾಕ್ ಹೋಗಿದ್ದಾರೆ ಅಂತೆ, ಯಾರೋ 3 ಜನ ಟೂ ವೀಲರ್ ಬಂದು ಹಾಗೆ ಪಟಕ್ಕಂತ ಮೊಬೈಲ್ ಕಿತ್ಕೊಂಡು ಓಡೋಗ್ಬಿಟ್ಟಿದ್ದಾರೆ. ಅಭ್ಯಾಸ ಆಗ್ಬಿಟ್ಟಿದೆ ಮಕ್ಕಳೇ. ಮನುಷ್ಯನಿಗೆ ಮೋಸ ಮಾಡಿ ಬದುಕೋದು, ಆ ಮೋಸಕ್ಕೆ ಅವನು ಅಡಿಕ್ಟ್ ಆಗ್ಬಿಡ್ತಾನೆ. ನೋಡಿ, ಒಂದು ಡ್ರಗ್ಸೋ, ಒಂದು ಬ್ಯಾಡ್ ಹ್ಯಾಬಿಟ್ಟು, ಏನೋ ಒಂದು ಕುಡಿತದ ಚಟನೋ ಇನ್ನೊಂದು, ಅದು ನಿಮ್ಮನ್ನು ಮಾತ್ರ ಸಾಯಿಸುತ್ತೆ. ಮ್ಯಾಕ್ಸಿಮಮ್ ನಿಮ್ಮನ್ನು ನಂಬ್ಕೊಂಡಿರೋ 4 ಜನಕ್ಕೆ ನೋವು ಕೊಡುತ್ತೆ. ಆದರೆ ಈ ರೀತಿಯ ಅಧಿಕಾರದ ದಾಹ, ಧನದ ದಾಹ, ಪರಸ್ತ್ರೀ ದಾಹ, ಪರಪುರುಷ ದಾಹ, ಇನ್ನೊಬ್ಬರ ಆಸ್ತಿ ಕಬಳಿಸ್ತಕ್ಕಂಥ ಒಂದು ದಾಹಕ್ಕೆ ಅಡಿಕ್ಷನ್ ಆಗಿರ್ತಕ್ಕಂಥವರಿಗೆ ತೃಪ್ತಿ ಇರುವುದಿಲ್ಲ, ಯಾವಾಗಲೂ ಅತೃಪ್ತವೇ. ಅದನ್ನೇ ಧರ್ಮರಾಯರಿಗೆ ಹೇಳ್ತಾರೆ, ಇದು ಕತ್ತಿಯ ನಡುಗೆ, ಜಾಗರೂಕತೆ. ಈ ಅಧಿಕಾರದಲ್ಲಿ ಕುಳಿತಿದ್ದಾಗೆ ನಿನಗೆ ಮತ್ತಷ್ಟು ಬೇಕು, ಮತ್ತಷ್ಟು ಬೇಕು, ನಾನೇ ಇರಬೇಕು, ನನ್ನಿಂದಲೇ ಆಗ್ಬೇಕು ಅನ್ನತಕ್ಕಂಥ ಭಾವಾರ್ಥದಲ್ಲಿ ಬೆಂದ್ಕೊಂಡು ಕುತ್ಕೊಬಿಡ್ತೀಯ. ನನ್ನವರೇ ಸುತ್ತಮುತ್ತಲು ಇರಬೇಕು, ಅವ್ರಿಗೆ ಕೊಡಿಸ್ಬೇಕು, ನಾನೇ ತಿನ್ಬೇಕು, ಸದಾ ನಾನೇ ಇರಬೇಕು. ಈ ಮನಸ್ಸು ಅತೃಪ್ತಿಯ ಕಡೆಗೆ ವಾಲತಕ್ಕಂಥದ್ದಾಗಿ ಬಿಡುತ್ತದೆ. ಯೋಚನೆ ಮಾಡಿ ನೋಡಿ ಮಕ್ಕಳೇ. ಇವತ್ತು ನಾನೇ ನನ್ನ ಉದಾಹರಣೆನೇ ತಗೋತೇನೆ. ಒಂದು 30 ವರ್ಷದ ಹಿಂದ್ಗಡೆ ಒಂದು 300 ರೂಪಾಯಿ ಶರ್ಟ್ ಒಂದು 4 ಇದ್ಬಿಟ್ರೆ ಅದೇ ಆನಂದ ಅಂತ. ಇವತ್ತು ಕಬೋರ್ಡ್ ತುಂಬಾ 300 ಅಲ್ಲ, 500 ರೂಪಾಯಿಂದ 1000 ರೂಪಾಯಿಂದ ಕಬೋರ್ಡ್ ತುಂಬಾ ಬಟ್ಟೆ ಇದ್ದಾವೆ. ಆದ್ರೂ ಹುಡುಕ್ತಿರುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಇದಾಕೊಳ್ಳೋದೆ, ಇದಾಕೊಳ್ಳೋದೆ, ಇದಾಕೊಳ್ಳೋದೆ. ಅದಕ್ಕೆ ಆದಷ್ಟು ವೈಟ್ ಅಂತ ತಂದು ಇಟ್ಕೊಬಿಟ್ಟಿದ್ದಾನೆ, ಇದನ್ನೇ ಧರಿಸ್ಕೊಳ್ಳೋಣ ಅಂತ. ಅತೃಪ್ತ ಮನಸ್ಸು ಬಯಸುತ್ತೆ. ಅವತ್ತೊಂದು 3000 ರೂಪಾಯಿ ಸಂಬಳ, ಮಂಜುನಾಥ್ ಅಂತ ನನಗೆ ನೆನಪು, ಮಂಜು ಅಕೌಂಟ್ಸ್ ಅಂತ ಹೇಳ್ಬಿಟ್ಟು ಅವರ ಇದ್ರ ಹತ್ರ ಕೆಲಸ ಮಾಡ್ತಿದ್ದು. ಒಂದು 1,500 ರೂಪಾಯಿ ಸಂಬಳ, ತುಂಬಾ ತೃಪ್ತಿಯಾಗಿದ್ದೆ. ಇನ್ನೊಂದು 500 ರೂಪಾಯಿ, ಇನ್ನೊಂದು 1000 ರೂಪಾಯಿ ಹೆಚ್ಚಿಗೆ ಬಂದು ಒಂದ್ ಜೊತೆ ಶೂ ತಗೋಬೋದೇನೋ, ನನ್ನ ಬಟ್ಟೆನ ಐರನ್ ಹಾಕೊಳ್ಳಿಕ್ ಒಂದು ಐರನ್ ಬಾಕ್ಸ್ ತಗೋಬೋದೇನೋ, ಈ ರೀತಿಯ ಭಾವ. ನನ್ನ ಕಾಲೇಜ್ಗೆ ಫೀಸ್ ಕರೆಕ್ಟ್ ಟೈಮ್ ಕಟ್ತೀನೇನೋ, ಎಕ್ಸಾಮ್ಗೆ ಕರೆಕ್ಟ್ ಆಗಿ ಫೀಸ್ ಕಟ್ತೇನೇನೋ, ಪುಸ್ತಕ ತಗೋತೇನೇನೋ, ಇನ್ನೊಂದೆರಡು ಪೆನ್ನು ಪೆನ್ಸಿಲ್ ತಗೋತೇನೇನೋ, ಈ ಒದ್ದಾಟ. ಅದು ಬಿಟ್ಟು ಬೇರೆ ಹೆಚ್ಚು ಆಲೋಚನೆ ಇರಲಿಲ್ಲ. ಗಾಡಿ ಬೇಕು, ಇನ್ನೊಂದ್ ಬೇಕು, ಇನ್ನೊಂದ್ ಬೇಕು ಅಂತ. ಇವತ್ತೆಲ್ಲ ಇದೆ, ಆದರೂ ಅತೃಪ್ತವೇ. ನಾವು ಹಾಗೆಯೇ ಮಕ್ಕಳೇ, ಇನ್ನೊಂದನ್ನು ಏನೋ ಬಯಸ್ತಾ ಬೆಳಿಗ್ಗೆ ತಿಂಡಿಯಿಂದ ಆರಂಭ ಆಗುತ್ತೆ. ಚಿತ್ರಾನ್ನ ಇಡೋಣ, ಬೇಡ, ಪುಳಿಯೋಗರೆನೇ ಬೇಕು, ಪುಳಿಯೋಗರೆ ಇಲ್ಲ ಇಡ್ಲಿನೇ ಬೇಕು, ಪೂರಿನೇ ಬೇಕು. We just ನಮ್ಮ ಮನಸ್ಸು ಅತೃಪ್ತಿಯ ಆ ಒಂದು ಬಾಗಿಲಲ್ಲಿ ತೆಗೆದಿಟ್ಬಿಟ್ಟಿದ್ದೇವೆ, ಆ ರೂಮ್ ನಲ್ಲಿ ಹಾಕಿಟ್ಬಿಟ್ಟಿದ್ದೇವೆ. We are not happy. ಮತ್ತಷ್ಟು ಬೇಕು. ನಮ್ಮ ಮನಸ್ಸು ಎಷ್ಟು ಮಟ್ಟಕ್ಕೆ ವಿಕೃತ ಜಾರ್ಬಿಡುತ್ತಂದ್ರೆ, ಇನ್ನೊಬ್ಬನ ಸಾಯಿಸಿ ಆದರೂ ನಾವು ತೃಪ್ತಿ ಪಡಬೇಕು, ಇನ್ನೊಬ್ಬನ ಹಾಳು ಮಾಡಿ ಆದರೂ ನಮ್ಮ ಅಧಿಕಾರ ಹೆಸರು ಉಳಿಸಿಕೊಳ್ಳಬೇಕು. ಇಂಥ ಒಂದು ಅತೃಪ್ತತೆಗೆ ಜಾರುತ್ತೆ. ಜಾಗ್ರತೆ. ಮನೆ ಯಜಮಾನನಾಗಿ, ಅಣ್ಣನಾಗಿ, ಅತ್ತಿಗೆಯಾಗಿ, ಅಕ್ಕನಾಗಿ, ಬಂಧುವಾಗಿ, ದೊರೆಯಾಗಿ. ಹೌದು, ನೀವು ದೊರೆ ಅಂತ ಅಂದ್ಮೇಲೆ, ಒಬ್ಬ ಯಜಮಾನ ಆದ್ಮೇಲೆ ಒಂದು ಆಫೀಸ್ ಇರ್ಬೋದು, ಒಂದು ರಾಜ್ಯ ಇರ್ಬೋದು, ಒಂದು ದೇಶ ಇರ್ಬೋದು. ನೀವು ನಿಮಗೋಸ್ಕರ ಏನೇನೋ ಮಾಡ್ಕೊಳ್ಳೋ ಹಾಗಿಲ್ಲ. ಏನೇನೋ ಕಾರಣಗಳು ಇಲ್ಲದ ಕಾನೂನುಗಳನ್ನ ಹುಡುಕಿ ತಂದಿಟ್ಕೊಂಡು ಮಾಡೋದಲ್ಲ. ನೀವು ಎಲ್ಲಿಂದಲಾದ್ರೂ ತಪ್ಪಿಸ್ಕೋಬಹುದು, ಸತ್ಯದ ಏಟಿಗೆ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಸತ್ಯಮೇವ ಜಯತೆ. ಇದು ನಮ್ಮ ಸತ್ಯ ಹರಿಶ್ಚಂದ್ರ ಹೇಳಿರೋದು. ಸತ್ಯವೇ ಗೆಲ್ಲುತ್ತದೆ. ಎಷ್ಟು ದಿನ ಬಚ್ಚಿಟ್ಟಿರ್ತೀರಿ, ಎಷ್ಟು ದಿನ ಮುಚ್ಚಿಟ್ಟಿರ್ತೀರಿ? ಆದ್ದರಿಂದ ಧರ್ಮರಾಯರಿಗೆ ಈ ಬೋಧನೆ ಮಾಡೋ ಹೋದ್ರ ಆಂತರ್ಯ ಏನಿತ್ತು ಗೊತ್ತ ವಿದುರರಿಗೆ? ಹೌದು, ನಾಳೆ ಪಕ್ಕದಲ್ಲಿ ಭೀಮ ಇದ್ದಾನೆ, ಅರ್ಜುನ ಇದ್ದಾನೆ, ದ್ರೌಪದಿ ಇದ್ದಾಳೆ, ನಕುಲ, ಸಹದೇವ, ಅವ್ರ ಪರಿವಾರದವರು, ಅವ್ರ ಇನ್ನೊಂದು ಹೆಂಡತಿ, ಅವ್ರ ಇನ್ನೊಂದು ಮಕ್ಕಳು, ಬೀಗರುಗಳಂತೆ, ಭಾವಂತರುಗಳಂತೆ ನಾನಾ ರೀತಿಯ ವ್ಯಕ್ತಿಗಳು ಆಮಿಷ ಕೊಡ್ತಾರೆ, ಹತ್ರಕ್ಕೆ ಬರ್ತಾರೆ, ನಿಮ್ಮನ್ನು ಸುಮ್ಮನಿರ್ಲಿಕ್ಕೆ ಬಿಡೋದಿಲ್ಲ. ಅವ್ರನ್ನ ನೋಡ್ಬಿಟ್ಟು ನೀವು ಕರಗ್ಬಿಟ್ಟು ಅವ್ರಿಗೊಂದು ಸ್ಥಾನ, ದುಡ್ಡು, ಅಧಿಕಾರ ಹಂಚಿಕೆ, ತನ್ನವ್ರಿಗೆ ಹಂಚಿಕೆ, ಅಲ್ಲಿ ಎಡವಟ್ಟಾಗ್ಬಿಡುತ್ತೆ. ಆ ತಪ್ಪು ಮಾಡಬೇಡ, ಮಾಡ್ತಾ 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 ಅದಕ್ಕೆ ಹೋಗಕ್ಕೋ ಬಿಡ್ತೀಯ ಅನ್ನುವಂಥದ್ರ ಭಾವಾರ್ಥದ ಆಂತರ್ಯವನ್ನ ವಿದುರರು ಧರ್ಮರಾಯರಿಗೆ ಹೇಳ್ತಾರೆ. ಧರ್ಮರಾಯರು ಅದೇ ರೀತಿಯಲ್ಲೇ ರಾಜ್ಯಭಾರ ಮಾಡ್ತಾರೆ ಮಕ್ಕಳೇ. ಯಾವತ್ತೂ ಆ ಆಸೆ ಆಮಿಷಗಳಿಗೆ, ಅಧಿಕಾರದ ಲಾಲಸೆಗೆ ಅವರು ಒಳಗಾಗೋದಿಲ್ಲ.
ಆದ್ದರಿಂದ ಜೀವನದಲ್ಲಿ ಇದೊಂದು ಚೂರು ನೆನಪಲ್ಲಿ ಇಟ್ಕೊಂಡು ಹೆಜ್ಜೆ ಇಡಿ. ನಮ್ಮ ಮನಸ್ಸು ಹಾಗೆ ಎಳೆಯುತ್ತೆ, ಅದಿದ್ದಿದ್ರೆ ಇದಿದ್ರೆ ಹಿಂಗಿದ್ದಿದ್ರೆ ಹಾಗಿದ್ದಿದ್ರೆ ಅನ್ನತಕ್ಕಂಥದ್ದು. ಎಚ್ಚರಿಕೆ. ಒಳ್ಳೇದಾಗ್ಲಿ. ಒಂದು ಪುಟ್ಟ ವಿರಾಮ ತಗೊಂಡು ವಾಪಸ್ ಬರೋಣ. ಮಾತೃದೇವೋ ಭವ.
ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.
ನಮಾಮಿ ಶಂಕರ. ನಿನ್ನೆ ಕಾರ್ಯಕ್ರಮದಲ್ಲಿ ಇರಲಿಲ್ಲ, ಒಂದು ಸಣ್ಣ ಪ್ರಯಾಣ ಪ್ಲಸ್ ಹಾಗೆಯೇ ನನಗೆ ಈ ಸೀಸನಲ್ ಇನ್ಫೆಕ್ಷನ್ ಇದೆ ಸಿಕ್ಕಾಬಟ್ಟೆ. ಎಷ್ಟು ಹುಷಾರಾಗಿದ್ರು ಬೆಳಗ್ಗೆ 4:30ಗೆ ಎದ್ದು ಒಂದು ಲೋಟ ನೀರು ಕುಡ್ದಿರೋದು, ಲೆಮನ್ ಹಾಕೊಂಡು ಉಪ್ಪು ಹಾಕೊಂಡು ಎದ್ದು ಕುತ್ಕೊಂಡು ಒಂದು ಅರ್ಧ ಗಂಟೆ ಹೇಗೆ ಹಿಡ್ಕೊಂತೋ ಗೊತ್ತಿಲ್ಲ, ಜಲಬಾಧೆ. ಓ ಬಾಧೆ ಇಟ್ಟು ಬಿಡುತ್ತೆ ನನಗೆ, ಮಾತಾಡೋಕ್ಕೂ ಆಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಸಿಕ್ಕಾಬಟ್ಟೆ. ಅದನ್ನ ಕಾರ್ಯಕ್ರಮ ಆಭಾಸ ಆಗಬಾರ್ದು, ಕೆಮ್ಮತಾ ಇದ್ರೆ ಅಂತ ಇದ್ರೆ ಅಂತ ಹೇಳ್ಬಿಟ್ಟು ನಾನು ಬ್ರೇಕ್ ತಗೊಂಡೆ. ಕ್ಷಮೆ ಇರಲಿ ಅಂತ ಕೇಳ್ಕೊತೇನೆ. ನಿಮ್ಮ ಜೊತೆ ನಿತ್ಯ ಮಾತಾಡೋಕೆ ಆಸೆ, ನಿಮ್ಮಗಳ ಜೊತೆ ನಾನು ನನ್ನಲ್ಲೂ ಅತೃಪ್ತ ಮನಸ್ಸಿದೆ, ಅತೃಪ್ತ ಭಾವವಿದೆ. ನಿಮ್ಮ ಜೊತೆ ಮಾತಾಡಲಾರದ ಅತೃಪ್ತ ಭಾವವಿದೆ. ನಿತ್ಯ ಮಾತಾಡ್ತಿರ್ಬೇಕು ನಿಮ್ಮ ಜೊತೆ. ನಿಮಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನಾನೂ ಆ ದಾರಿಯಲ್ಲಿ ಬರ್ತಾ ಇದ್ದೀನಿ, ನಾನೂ ತುಂಬಾ ತಿಳ್ಕೊತಾ ಇದ್ದೀನಿ, ನಿಮಗಿಂತ ತುಂಬಾ ತಿಳ್ಕೊತಾ ಇದ್ದೇನೆ. ತಿಳ್ಕೊಂಡು ಅದರ ಹೆಜ್ಜೆಯಲ್ಲಿ ಜೊತೆ ಹೆಜ್ಜೆ ಆಗ್ತಿದ್ದೇನೆ. ಅದುವೇ ಅತೃಪ್ತ ಅಲ್ವಾ ಮಕ್ಕಳೇ? ಇಲ್ಲಿ ಅನುರಾಧ ನಕ್ಷತ್ರ, ಚಂದ್ರ ಶನಿಸಾರದಲ್ಲಿದ್ದಾನೆ. ಮೇಷರಾಶಿ. ಚಂದ್ರಾಷ್ಟಮ ಇರುವುದರಿಂದ ಸ್ವಲ್ಪ ದೂರ ಪ್ರಯಾಣ, ದೂರದ ಕೆಲಸ, ದೂರದ ವ್ಯವಹಾರ, ದೂರದ ಯೋಜನೆ, ದೂರದ ಆಲೋಚನೆ, ದೂರದ ಚಿಂತನೆಗಳಲ್ಲಿ ಸ್ವಲ್ಪ ವಿಳಂಬ, ವಿಘ್ನ ಆಗತಕ್ಕಂಥದ್ದಾಗುತ್ತೆ. ಯಾವುದೋ ದೂರದ್ದು ನೀವು ಹಾಕಿರೋ ಲೆಕ್ಕಾಚಾರ ಒಂದು, ಅಲ್ಲಿ ನಡೆಯುವ ಲೆಕ್ಕಾಚಾರ ಇನ್ನೊಂದು ನಡೆಯತಕ್ಕಂಥದ್ದಾಗುತ್ತೆ. ಶನಿ ಬೇರೆ ವಕ್ರ, ಅದರಲ್ಲೂ ದೊರೆಮಟ್ಟದ ವ್ಯಕ್ತಿಗಳು, ಅಧಿಕಾರಿಗಳು, ತುಂಬಾ ದೊಡ್ಡ ಸ್ಥಾನದಲ್ಲಿದ್ದೀರಾ. ನಿಮ್ಮ ಲೆಕ್ಕಾಚಾರದಲ್ಲಿ ಪರಿಶ್ರಮವೇ ಅವತ್ತು. ದೊಡ್ಡ ಸ್ಥಾನ ಅಂದ್ಮೇಲೆ ಇದ್ದಿದ್ದೆ ಮಕ್ಕಳೇ, ಧರ್ಮರಾಯ ಅಂದಮೇಲೆ ಹೆಜ್ಜೆ ಹೆಜ್ಜೆಗೂ ಜಾಗರೂಕತೆ ಇರಬೇಕು. ಯಾವ್ದು ತಪ್ಪು, ಯಾವ್ದು ಸರಿ, ಯಾರ ಜೊತೆ ನಿಂತ್ರೆ, ಯಾರ ಜೊತೆ ಇದ್ರೆ ಅನ್ನತಕ್ಕಂಥದ್ದು. ಸೊ ಸ್ವಲ್ಪ ಎಚ್ಚರಿಕೆ, ಮನಸ್ಸು ವಿಚಲಿತ, ಏನೋ ಭಾರ ಅನ್ಸುತ್ತೆ. ಶ್ರೀನಿವಾಸ ಸುಪ್ರಭಾತ ಕೇಳಿ ಬೆಳಿಗ್ಗೆ ಇವತ್ತು ಆಯ್ತು ಅಂದ್ರೆ ಶ್ರೀನಿವಾಸ ಸಹಸ್ರನಾಮ ಕೇಳಿ, ವಿಷ್ಣು ಸಹಸ್ರನಾಮ ಕೇಳಿ ಸಮಾಧಾನಂ. ಒಂದಾಯ್ತು ಅಂದ್ರೆ ಒಂದ್ 8 ಜನಕ್ಕೆ ಇವತ್ತೇನಾದ್ರೂ ಒಂದು ಎಳ್ಳು ಸೇರಿಸಿದ ಪುಳಿಯೋಗರೆಯೋ ಪೊಂಗಲ್ಲೋ ಏನಾದ್ರೂ ಒಂದಿಷ್ಟು ಎಳ್ಳು ಹಾಕಿ ಮಾಡಿರ್ತಕ್ಕಂಥದ್ದು ಒಂದು ಬೊಗಸೆ 8 ಜನಕ್ಕೆ ಕೊಡ್ತಾ ಬರ್ತಕ್ಕಂಥದ್ದು ಮಾಡಿ ಸಮಾಧಾನ. ವೃಷಭ ರಾಶಿ, ಚಂದ್ರ ಕೇಂದ್ರದಲ್ಲಿರೋದು ಒಳ್ಳೇದು. Oil, petrol, liquor, gas, steel, cement, engineers, ತುಂಬಾ ದೊಡ್ಡ ಉನ್ನತ ಹುದ್ದೆ. ಶನಿ ಇದ್ರೆ ನೆನ್ಪಿಟ್ಕೊಳ್ಳಿ, ತುಂಬಾ ಎತ್ತರ, ಇಲ್ಲ ತೀರಾ ಕೆಳಗಡೆ. The normal layman ಆ ಚಪ್ಪಲಿ ಬೀಳೋ ಜಾಗದಲ್ಲಿ ನಿಲ್ಲಿಸ್ಬಿಡ್ತಾನೆ, ಇಲ್ಲ ಗರ್ಭಗುಡಿಯಲ್ಲಿ ಭಗವಂತನಿಗೆ ಆರಾಧನೆ ಮಾಡೋ ಸ್ಥಾಯಿಯಲ್ಲಿ ನಿಲ್ಲಿಸ್ತಾನೆ. ಹೌದು, ಮಧ್ಯದಲ್ಲಿ ನಿಲ್ಲಿಸ್ಲಿಕ್ಕೆ ಬಿಡೋದೇ ಇಲ್ಲ. ನೀವು ಮಧ್ಯ ವಯಸ್ಸು ದಾಟಿಬಿಟ್ರಿ ಅದು ಬೇರೆಯ ಪ್ರಭಾವ, ಶನಿ ಪ್ರಭಾವಕ್ಕೊಳಗಾದವರು. ಮುಖ್ಯವಾಗಿ 8ನೇ ತಾರೀಕು, 17, 26ನೇ ತಾರೀಕು ಹುಟ್ಟಿದವರು ನೋಡಿ, ನೀವು 32, 34 ತುಂಬ್ತಿದ್ದಾಗೆ ಭಾಗ್ಯೋದಯ ಆರಂಭ ಆಗ್ಬಿಟ್ಟಿರುತ್ತೆ. ಏನು ಕಷ್ಟಪಟ್ಟಿದ್ರಿ, ಅವಮಾನ ಪಟ್ಟಿದ್ರಿ, ನೋವುಗಳು ತಿಂದಿದ್ರಿ, ಎಲ್ಲ ಅನುಭವಗಳ ಮೂಟೆ ನಿಮಗೊಂದು ಅದ್ಭುತವಾದಂಥ ರಕ್ಷಣಾ ಕವಚವಾಗಿ ಮೇಲೆ ಏಳಲಿಕ್ಕೆ ದಾರಿ ಮಾಡಿಸಿರುತ್ತೆ. ಅಂಥದ್ದೇ ಇವತ್ತು ವೃಷಭ ರಾಶಿಯವರಿಗೆ ಏನ್ ಪರಿಶ್ರಮ ಪಟ್ಟಿದಿರೋ ಆ ಪರಿಶ್ರಮಕ್ಕೆ ತಕ್ಕಂಥ ಫಲ, ದಾರಿ, ಗಮ್ಯ, ಹೆಸರು, ಕೀರ್ತಿ, ಕೈ ತುಂಬ ದುಡ್ಡು ನೋಡ್ತೀರಿ. ಮಿಥುನ ರಾಶಿ, ಭಾಗ್ಯದಲ್ಲಿ ಶನಿ ವಕ್ರ ಇದೆ, ಅನುಭವಿಸ್ಲಿಕ್ಕಾಗ್ತಿಲ್ಲ. ಇದೆ, ಪತ್ನಿ ಇದ್ದಾಳೆ, ಜೊತೆಲಿಲ್ಲ, ಎಲ್ಲೋ ದೂರದಲ್ಲಿದ್ದಾಳೆ. ಬರ್ಡೇ ನನ್ನವರಿಲ್ಲ, ಈ ರೀತಿ ಇದೆ, ಅನುಭವಿಸಲು ಬಿಡುವುದಿಲ್ಲ. ಭಾಗ್ಯಾಧಿಪತಿ ವಕ್ರನಾದರೆ, ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದ್ದಾನೆ, ವಕ್ರವಾಗಿದ್ದಾನೆ ಅಂದ್ರೆ ಬಾಸ್ ಅಲ್ಲಿದ್ದಾರೆ, ನಿಮ್ಮನ್ನ ಇಂಕ್ರಿಮೆಂಟ್ ವಿಚಾರ ಮಾತಾಡ್ಲಿಕ್ಕೆ, ಪ್ರಮೋಷನ್ ವಿಚಾರ ಮಾತಾಡ್ಲಿಕ್ಕೆ ಕರೆದಿದ್ದಾರೆ, ನೀವು ಹೋಗಿದ್ರಿ, ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ಅಷ್ಟರಲ್ಲಿ ಇನ್ಯಾರೋ ಬಂದು ಕೂತಿದ್ದಾರೆ, ಬಿಸಿ ತುಪ್ಪ ಆಗ್ಬಿಟ್ಟಿದೆ, 5:30 ಆದ್ರೆ ಅವ್ರು ಹೊರಟು ಬಿಡ್ತಾರೆ, ಬಾಸು ಇದು ಏನೋಪ್ಪ ಅನ್ನೋ ರೀತಿಯಲ್ಲಿ ಇವತ್ತಿನ ದಿನ. ಕೈಗೆ ಬಂದ ತುತ್ತು ಬಾಯಿಗೆ, ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ. ಕಷ್ಟಪಟ್ಟೆ ತಗೋಬೇಕು, ಬಟ್ ಸುಖ ಉಂಟು. ಏನ್ ಕಷ್ಟಪಟ್ಟಿರ್ತೇವೋ ಯೋಗ್ಯತೆಯ ಸಂಪಾದನೆ ಚೆನ್ನಾಗಿದೆ. ಕರ್ಕಾಟಕ ರಾಶಿ, ಶನಿ ಅಷ್ಟಮ, ಚಂದ್ರ ಪಂಚಮ, ಏನೋ ಭಾರ. ಯಾರನ್ನು ತೃಪ್ತಿಪಡಿಸ್ಲಿಕ್ಕೆ ಹೋಗ್ಬೇಕು ಮಕ್ಕಳೇ? ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ನಮ್ಮನ್ನು ತೃಪ್ತಿಪಡಿಸಿಕೊಳ್ಳಲು ಹೋಗಬೇಕು. ನಾನ್ ಚೆನ್ನಾಗಿದ್ದೇನೆ, ನನಗಿದು ಬೇಕು, ನನಗೊಂದು ಮನೆ ಬೇಕು, ನನಗೊಂದು ಹೆಂಡತಿ ಬೇಕು, ನನಗೊಂದು ಮಗು ಬೇಕು, ನನಗೊಂದು ಕಾರ್ ಬೇಕು, ನಾನು ಅನ್ನೋದೇ ಸ್ವಲ್ಪ ತೃಪ್ತಿ ಆಗ್ಬೇಕು. ಏನೂ ಮಾಡ್ಕೊಂಡಿಲ್ಲ. ಕೆಲವ್ರು ಬರ್ತಾರೆ, ಗುರುಗಳೇ ನಾವು ಒಂದ್ 4 ಜನಕ್ಕೆ ಏನಾದ್ರೂ ಮಾಡ್ಬೇಕು, ನಿಮ್ಮ ಅಮ್ಮನ್ಗೆ ಒಂದು ಒಳ್ಳೆ ಚೈನ್ ಕೊಡ್ಸಿದೀಯಾ, ಇಲ್ಲ. ಅಕ್ಕ ತಂಗಿರ್ಗೆ ಏನಾದ್ರೂ ಮಾಡಿದೀಯಾ? ಅವ್ರ ಹೆಸರಿನಲ್ಲಿ ಒಂದು 10-10 ಲಕ್ಷ ಫಿಕ್ಸೆಡ್ ಮಾಡಿದೀಯಾ? ಅಣ್ಣ ತಮ್ಮಂದ್ರಿಗೆ ಏನಾದ್ರೂ ಕೊಡ್ಸಿದೀಯಾ? ಒಂದು ಹಬ್ಬಕ್ಕೆ ಅರಿಶಿನ ಕುಂಕುಮ ಬಟ್ಟೆ ಹೂವು ಹಣ್ಣು ಅಂತ ಏನಾದ್ರೂ ಮಾಡಿದೀಯಾ? ನಿನ್ನ ಹೆಂಡತಿ ಮಕ್ಳಿಗೆ ಏನಾದ್ರೂ ಮಾಡಿದೀಯಾ? ನೀನಾದ್ರೂ ಹೋಗ್ಲಿ ತಿಂದಿದೀಯಾ? ಪರಿಪೂರ್ಣವಾಗಿ ತಿಂದಿದ್ಯಾ? ಒಳ್ಳೆ ಬಟ್ಟೆ ಹಾಕಿದೀಯಾ? ಏನೂ ಇಲ್ಲ. ನೀನೇ ಹೊಟ್ಟೆ ತುಂಬಾ ತಿಂದಿಲ್ಲ, ಇನ್ನೊಬ್ರು ಹೊಟ್ಟೆ ತುಂಬಾ ಇಡ್ತಾನಂತೆ. ತನ್ನವರಿಗೆ ಏನೂ ಕೊಟ್ಟಿಲ್ಲ, ತನ್ನವರ ಸೇವೆಯೇ ಇಲ್ಲ, ಇನ್ಯಾರಿಗೂ ಸೇವೆ ಮಾಡ್ತಾನಂತೆ. ಇವತ್ತು ಆ ರೀತಿಯ ಪ್ರಭಾವ. ಇನ್ನೊಬ್ಬರನ್ನು ತೃಪ್ತಿ ಪಡಿಸ್ಲಿಕ್ಕೆ ಹೋಗ್ಬೇಡಿ, ನಿಮ್ಮ ತೃಪ್ತಿಗೆ ಬದುಕಿ, ತುಂಬಾ ಚೆನ್ನಾಗಿರ್ತೀರಿ. ನೀವಾಯ್ತು, ನಿಮ್ ಕೆಲ್ಸ ಆಯ್ತು. ಒಂಚೂರು ಸ್ಟ್ರೆಸ್ ಕೆಲಸದಲ್ಲಿ. ಹನುಮೋಪಾಸನ, ಹನುಮ ದರ್ಶನ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ಸಿಂಹರಾಶಿ, ಚಂದ್ರ ಶನಿಸಾರದಲ್ಲಿರುವುದರಿಂದ ಅರ್ಧ ಅಷ್ಟಮ ಶನಿಯಾಗಿ ಮಾರ್ಪಾಟಾಗುತ್ತೆ. ಏನೋ ಭಾರ, ಏನೋ ಟೆನ್ಷನ್ ಇದೆ, ಓಡ್ಲೇಬೇಕು ಇವತ್ತು. ನೀವೇ ಓಡ್ಬೇಕು, ನೀವೇ ದುಡಿಬೇಕು. ಕೆಲವ್ರಿಗೆ ಹಾಗೆಯೇ ಮಕ್ಕಳೇ, ಏನು ಮಾಡ್ಲಿಕ್ಕಾಗೋದಿಲ್ಲ, ನೀವೇ ಓಡ್ಬೇಕು. ನೀವು ಓಡದೆ ಮನೆ ಓಡಲ್ಲ, ಮನೆ ನೋಡೋರು ಇಲ್ಲ. ದುಡಿತಲೇ ಇರ್ಬೇಕು. ಒಂದು ರಿಟೈರ್ಮೆಂಟ್ ಬೇಕು ಅನ್ಸುತ್ತೆ, ಸಿಗಲ್ಲ. ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಅವ್ರಿಗಾದ್ರೂ ರಿಟೈರ್ಮೆಂಟ್ ಸಿಕ್ಕಿ ಅವ್ರಿಗೊಂದು PF, gratuity ಏನೇನೋ ಬರುತ್ತೆ, ಪೆನ್ಷನ್. ನಮ್ಮಂಥವ್ರಿಗೆ ನಾನೇ ಬರಬೇಕು. ನನಗೆ 4 ಜನ ಅಸಿಸ್ಟೆಂಟ್ಸ್ ಇದ್ದಾರೆ, ಅವ್ರು ಹೇಳ್ತಾರೆ ಅಂದ್ರೆ ಒಪ್ಪಲ್ಲ. ಏ ಗುರೂಜಿ ನಮ್ಗೆ ಹೇಳ್ಬೇಕು, ಗುರೂಜಿ ಜೊತೆನೆ ಮಾತಾಡ್ಬೇಕು. ನಾನು ಆಗಾಗ ಹೇಳ್ತಿರ್ತಾನೆ, ಇಲ್ಲ, ಓಡ್ಲೇಬೇಕು, ನಾನೇ ಬರ್ಬೇಕು, ನಾನೇ ಕುತ್ಕೋಬೇಕು, ನಾನೇ ನಿಮ್ ಸಮಾಧಾನಕ್ಕೆ. ಆ ರೀತಿ ಇರುತ್ತೆ ಸಿಂಹರಾಶಿಯವರಿಗೆ. ನೀವೇ ಓಡಬೇಕು. 16 ಅವರ್ ದುಡಿತ, 8 ಅವರ್ ಸಂಬಳ ಅನ್ನತಕ್ಕಂಥ ಭಾವ. ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಮನೆಯಿಂದ ಹೊರಗಡೆ ಹೋಗಿ. ಕನ್ಯಾ ರಾಶಿ ಚೆನ್ನಾಗಿದೆ. ಚಂದ್ರ ಶನಿಸಾರದಲ್ಲಿದ್ದು ಶನಿ ವಿಶೇಷವಾಗಿ 6ನೇ ಮನೆಯಲ್ಲಿರೋದ್ರಿಂದ ಅದ್ಭುತ. ಕೆಲಸ, ಕಾರ್ಯ, ವೃತ್ತಿ, ಒಂಥರ ಏನೋ ಧೈರ್ಯ, ಉತ್ಸಾಹ, ಪರಾಕ್ರಮ. ಎಂಥ ಸಮಸ್ಯೆ ಇದ್ರೂ ನಿಭಾಯಿಸ್ತಕ್ಕಂಥ ಒಂದು ಅದ್ಭುತವಾದಂಥ ಒಂದು ದಿನ ಆಗುತ್ತೆ. ಚೆನ್ನಾಗಿದೆ, ತೊಂದರೆ ಏನಿಲ್ಲ. ಮನಸ್ಸು ಆಕಾರವಾಗಿ ರೂಪವಾಗಿರುತ್ತೆ, ವಿಕಾರಕ್ಕಿಂತ ಆಕಾರವಾಗಿ, ಸುಕಾರವಾಗಿ, ಸ್ವೀಕಾರವಾಗಿ ಇವತ್ತಿರುತ್ತೆ. ತುಲಾ ರಾಶಿ, 2ನೇ ಮನೇಲಿ ಚಂದ್ರ ಶನಿಸಾರ ಭಾರಂ, ಪಂಚಮ್ ಶನಿ ಬೇರೆ, ಕರ್ಣಂತರ ಎಲ್ಲರೂ ಇದ್ರೂ ಇಲ್ಲ. ತಂದೆ ಇದ್ದ ಜೊತೆಲಿದ್ನ, ತಾಯಿ ಇದ್ಲು ಜೊತೆಲಿದ್ರ, ಗುರು ದ್ರೋಣಾಚಾರ್ಯರಿದ್ರು, ಇಲ್ಲ, ಕೆಲವು ವಿದ್ಯೆಗಳನ್ನು ಹೇಳ್ಕೊಡ್ಲಿಲ್ಲ. ಪರಶುರಾಮರಿದ್ರು, ವಿದ್ಯೆ ಎಲ್ಲ ಹೇಳ್ಕೊಟ್ರು. ನಿನ್ನ ಸರಿಸಮಾನವಾದಂಥ ವೀರನೊಡನೆ ಅಂತ್ಯಕಾಲದಲ್ಲಿ ಯುದ್ಧ ಮಾಡುವಾಗ ನಿನ್ನ ಎಲ್ಲ ಅಸ್ತ್ರಗಳು ಮರೆತು ಹೋಗಲಿ ಅಂತ ಹೇಳ್ಬಿಡ್ತಾರೆ. ಎಲ್ಲ ಎಲ್ಲ ಅರ್ಧನೇ. ದುರ್ಯೋಧನ ಇದ್ದ ಪೂರ್ತಿಯಾಗಿ ಅವನ ಜೊತೆಲಿದ್ನ, ಅಲ್ಲೊಂದು ಬಳಕೆ ಪ್ರತಿಯೊಬ್ಬರು ಬಳಸಿಕೊಂಡದ್ದೇ ಇವತ್ತು ನಿಮ್ಮನ್ನ ಆ ರೀತಿ ಇರುತ್ತೆ. ತುಲಾರಾಶಿ ಏನೋ ಹೋಗಿ ಗುರುಗಳೇ, ಅಮ್ಮನಾಗಿ, ಅಕ್ಕನಾಗಿ, ಹೆಂಡತಿಯಾಗಿ, ತಂಗಿಯಾಗಿ, ಸೋದರಿಯಾಗಿ, ಬಂಧುವಾಗಿ ಎಲ್ಲರ ಜೊತೆಲೂ ಇದ್ದೀನಿ, ಬಟ್ ನನಗೆ ಯಾರೂ ಇಲ್ಲ ಅನ್ನತಕ್ಕಂಥ ಭಾವಾರ್ಥದಿಂದ ಬೇಯತಕ್ಕಂಥ ದಿನ. ಬ್ಯುಸಿ ಇದು ಬಿಡಿ. ಈ ಕಡೆ ತಿರುಗಿದ್ರೆ ತಾನೇ ಗಣೇಶನ ಬಾಲ ಎಷ್ಟು ಉದ್ದ ಇದೆ, ಹನುಮ ಬಾಲ ಇನ್ನೆಷ್ಟು ಉದ್ದ ಇದೆ ಅಂತ ಕುತ್ಕೊಳ್ಳೋದು, ಅವೆಲ್ಲ ಬೇಡ. ಬ್ಯುಸಿ ಇದು ಬಿಡಿ, ಯೋಚಿಸಲು ಸಮಯವಿಲ್ಲದ ಹಾಗೆ ಇವತ್ತು ಅಷ್ಟು ತೃಪ್ತಿಯಾಗಿರ್ತೀನಿ. ವೃಶ್ಚಿಕ ರಾಶಿ, ಚಂದ್ರ ಶನಿಸಾರದಲ್ಲಿರೋದ್ನ ಲಗ್ನ ಶನಿ ಭಾರ ಶನಿ ಅಂದ್ರೆ ಚಂದ್ರ ಶನಿಸಾರದಲ್ಲಿದ್ದಾಗ ಭಾರ, ಲಗ್ನ ಶನಿ ಅಂತ ಹೇಳ್ತಾರೆ. ಏನೋ ಭಾರ, ಏನೋ ಕಮಿಟ್ಮೆಂಟ್, ಏನೋ ಒದ್ದಾಟ, ಏನೋ ಎಳೆದಾಟ, ಮನೆದು, ಕುಟುಂಬದ್ದು, ಇನ್ನೊಂದು ಅನ್ನತಕ್ಕಂಥ ಭಾವಾರ್ಥದಲ್ಲಿ ಬೇಯತಕ್ಕಂಥ ಒಂದು ದಿನ ಇವತ್ತು ಇದೆ. ಒಂದು ಪುಟ್ಟ ಹೊಂಗೆ ಎಣ್ಣೆ ದೀಪನೋ ತುಪ್ಪದ ದೀಪನೋ ಮನೇಲಿ ಹಚ್ಚಿ, ಅರ್ಧಾಷ್ಟಮ ಶನಿ ಬೇರೆ, ಶನಿ ನಾಲ್ಕನೇ ಮನೆಯಲ್ಲಿ, ಏನೋ ಕಮಿಟ್ಮೆಂಟ್, ದುಡಿತೀರಿ, 50,000 ಬಂದರೂ 1 ಲಕ್ಷ ಕಮಿಟ್ಮೆಂಟ್, 1 ಲಕ್ಷ ಬಂದರೂ 2 ಲಕ್ಷ ಕಮಿಟ್ಮೆಂಟ್, ಕೋರ್ಟ್ ಸಮಸ್ಯೆ, ಭೂಮಿ ಸಮಸ್ಯೆ, ವ್ಯವಹಾರ ಸಮಸ್ಯೆ ಇವೆಲ್ಲ ಇದ್ರು ಗುರುವಿನ ದೃಷ್ಟಿ ಇರುವುದರಿಂದ ಟೀಚರ್, ಲೆಕ್ಚರರ್, ಪ್ರೊಫೆಸರ್, ಅಡ್ವೈಸರ್ ಇಂಥ ಒಂದು ವೃತ್ತಿ ಉದ್ಯೋಗ ಇರತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ. ಧನುಸು ರಾಶಿ, ಚಂದ್ರ ಮಲಗಿಬಿಟ್ಟಿದ್ದಾನೆ, ವ್ಯಯದಲ್ಲಿ ಮಲಗಿದ್ದಾನೆ, ಸಿಕ್ಕಾಪಟ್ಟೆ ಖರ್ಚಿರುತ್ತೆ, ಹಾಗೆ ಆದಾಯನೂ ಇರುತ್ತೆ ಮಕ್ಕಳೇ. ಶನಿಗೊಂದು ರೂಲ್ ಇದೆ, ಆತ ಇರೋ ಮನೆ ವೃದ್ಧಿ, ಖರ್ಚು ಜಾಸ್ತಿ. ಖರ್ಚು ಮಾಡ್ಬೇಕು ಅಂದ್ರೆ ನನಗೆ ಮಾಡ್ಲಿಕ್ಕೆ ಇರ್ಬೇಕಲ್ಲ. ಇಲ್ಲಿ ನೋಡಿ, ಜೇಬೇ ಇಲ್ಲ, ಜೇಬಿಟ್ಟು ಜೇಬಿನಲ್ಲಿ ಇದ್ರೆ ಅಲ್ವಾ ಕೊಡೋಕ್ಕಾಗೋದು, ಇಲ್ಲ ಅಂದ್ಮೇಲೆ ಇಲ್ಲ. ಇದೆ ಕೊಡ್ತಾನೆ, ಖರ್ಚು ಕೊಡ್ತಾನೆ, ಖರ್ಚಿಗೆ ತಕ್ಕಂತೆ ಆದಾಯನೂ ಕೊಡ್ತಾನೆ. 3 ಪಟ್ಟು ಇರುತ್ತೆ, 1 ಪಟ್ಟು ಆದಾಯ, 3 ಪಟ್ಟು ಖರ್ಚು ಅನ್ನತಕ್ಕಂಥ ದಿನ ನಿಭಾಯಿಸ್ಕೊಂಡು ಹೋಗ್ತಾರೆ, ಏನು ತೊಂದರೆ ಟೆನ್ಷನ್ಗಳಿಲ್ಲ. ಮಕರ ರಾಶಿ, ಸ್ವಲ್ಪ ಓಡಬೇಕು, ಬಟ್ ನಿಮ್ಮ ವೇಗಕ್ಕೆ ತಕ್ಕಂತೆ ಆದಾಯ ಕೂಡ ಇದೆ, ಚೆನ್ನಾಗಿದೆ. Oil, cement, construction, teacher, lecturer, doctor, adviser, ಈ ರೀತಿಯ ವೃತ್ತಿ ಉದ್ಯೋಗದಲ್ಲಿರತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿ ಕಾಣತಕ್ಕಂಥ ಒಂದು ದಿನವಾಗಿರುತ್ತೆ. ಚೆನ್ನಾಗಿದೆ, ಲಾಭವೇ ಮಕರ ರಾಶಿಯವರಿಗೆ. ಅದರಲ್ಲೂ ಶನಿ ಬಂದು ಎಕ್ಸ್ಪೋರ್ಟ್ ಇಂಪೋರ್ಟ್ಗೆ ಸಂಬಂಧಪಟ್ಟಂಥದ್ದು, ಮೆಡಿಕಲ್ ಫಾರ್ಮಸ್ಯೂಟಿಕಲ್ ಲೈನ್ಗೆ ಸಂಬಂಧಪಟ್ಟಂಥದ್ದು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂಥದ್ದು ಲಾಭವನ್ನು ಗುರು ಬೇರೆ ನೋಡ್ತಿದ್ದಾನೆ. ಇವತ್ತು ಅಂದುಕೊಳ್ಳೋ ಕೆಲಸ ಎಲ್ಲ ಏನೇನು ಅನ್ಕೋತಿರೋ ಓಡಿ ಮಕ್ಕಳು ಮಕರ ರಾಶಿ ತುಂಬಾ ಒಳ್ಳೆ ಸುದ್ದಿಗಳನ್ನ ಕೇಳ್ತೀರಿ. ಖಂಡಿತ ತುಂಬಾ ಜನ ಕಮೆಂಟ್ಸು ಹಾಕ್ತೀರಿ. ಯಾಕೆಂದ್ರೆ ಗುರುದೃಷ್ಟಿ ಇದೆ, ಶನಿಯು ಗುರುಸಾರದಲ್ಲಿದ್ದಾನೆ, ಚಂದ್ರ ಶನಿ ಸಾರದಲ್ಲಿದ್ದಾನೆ, ತೊಂದರೆಗಳೇನು ಆಗೋದಿಲ್ಲ ಮಕರ ರಾಶಿ. ಕುಂಭರಾಶಿ, ದಶಮದಲ್ಲಿ ಚಂದ್ರ, ಓಡ್ತೀರಿ, ಓಡ್ಲೇಬೇಕು. ಗುರುದೃಷ್ಟಿ, ಅಲ್ಲಲ್ಲಿ ಯಾರೋ ಕುಳಿತು ನಿಮ್ಗೊಂದು ಹಣ್ಣೋ ತಾಂಬೂಲವೋ ಸಿಹಿಯೋ ಪ್ರಸಾದವೋ ಸಿಗತಕ್ಕಂಥ ಒಂದು ಭಾವ ಅದಿದೆ, ಚೆನ್ನಾಗಿದೆ. ಕುಂಭರಾಶಿಗೆ ನಿಮಗೂ ಏನು ತೊಂದರೆ ಏನಿಲ್ಲ. ತುಂಬಾ ದೊಡ್ಡ ಟೀಚರ್, ಪ್ರೊಫೆಸರ್, ಅಡ್ವೈಸರ್, ಕನ್ಸಲ್ಟೆಂಟ್, ಈ ಒಂದು ರಿಯಲ್ ಎಸ್ಟೇಟು, ಪ್ರಾಪರ್ಟಿ ಡೆವಲಪ್ಮೆಂಟು, ಈ ಒಂದು ಅಲೋಪತಿ, ಈ ಒಂದು ನ್ಯಾಚುರೋಥೆರಪಿ, ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಈ ರೀತಿಯ ವೃತ್ತಿ ಉದ್ಯೋಗ ಇವುಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ. ವೃದ್ಧಾಶ್ರಮ, ಅನಾಥಾಶ್ರಮ, ಏನಾದರೂ ಜನಗಳನ್ನ ಕಾಪಾಡತಕ್ಕಂಥ ಒಂದು ಉದ್ಯೋಗ, ಫಾರೆಸ್ಟ್ ಆಫೀಸರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಿದ್ದೀರಾ, ಅದ್ಭುತ ಪ್ರಗತಿ. ಇನ್ನು ಮೀನರಾಶಿ, ಚಂದ್ರ ಭಾಗ್ಯದಲ್ಲಿ ಶನಿಸಾರದಲ್ಲಿದ್ದಾನೆ, ಇದೇ ಓಡಬೇಕು. ನೀಚ ಭಾವ ಬೇರೆ, ಶನಿ ಬೇರೆ 12ನೇ ಮನೆಯಲ್ಲಿದ್ದಾನೆ. ಅನಗತ್ಯ ಖರ್ಚುಗಳು, ದೊಡ್ಡಸ್ತಿಕೆ, ಡಂಬಾಳಿಕೆ, ಕೆಲವ್ರಿಗೆ ಹಾಗೆ ಖರ್ಚು ಮಾಡಲೇಬೇಕು, ತೋರ್ಸ್ಕೊಳ್ಳೇಬೇಕು, ಒಂದಿಷ್ಟು ಚೈನು ಇನ್ನೊಂದು ಹಾಕೊಂಡು ಆ ಹೂ ಅನ್ನತಕ್ಕಂಥದ್ದು ಸಿಕ್ಕಾಬಟ್ಟೆ. ಆ ಥರ ಹೈ ಸ್ಟೇಟಸ್, ಹೈ ಥಿಂಕಿಂಗ್ ಅತೃಪ್ತರಾಗಿ ತಗೊಂಡೋಗಿ ನಿಲ್ಸ್ಬಿಡುತ್ತೆ. ಎಚ್ಚರಿಕೆ, ಎಲ್ಲೂ ಅಲ್ಲಿ ತಗೊಂಡೋಗಿ ನಿಲ್ಸ್ಬಿಡುತ್ತೆ. ನಮ್ಮನ್ನು ಪೂರ್ಣ ತೃಪ್ತಿಯಾಗಿರ್ಲಿಕ್ಕೆ ಬಿಡಲ್ಲ. ಇವತ್ತು ಮೀನರಾಶಿಗೆ ಅದೇ ಸಮಸ್ಯೆ. ಸ್ವಲ್ಪ ಆರೋಗ್ಯ ನೋಡ್ಕೊಳ್ಳಿ. ಶನಿ ಬೇರೆ 12ನೇ ಮನೆಯಿಂದ 3ನೇ ಮನೆ, ನಿಮ್ಮ ಗಂಟ್ಲು, ಥ್ರೋಟು, ತಲೆಭಾರ, ಏನೋ ಒಂದು ಟೆನ್ಷನು, ಮನೆ ಟೆನ್ಷನು, ವೃತ್ತಿ ಟೆನ್ಷನು, ಕುಟುಂಬದ ಟೆನ್ಷನು, ಓಡಾಟದ ಟೆನ್ಷನು, ಆರೋಗ್ಯದ ಟೆನ್ಷನ್, ಈ ರೀತಿ ತಂದಿಡ್ತಕ್ಕಂಥದ್ದಾಗುತ್ತೆ. ಈ ಎಚ್ಚರಿಕೆ. ಮಿಕ್ಕಂತೇನೂ ತೊಂದರೆ ಇಲ್ಲ. ಊಟ, ಬಟ್ಟೆ ವ್ಯವಸ್ಥೆಗೆ ತೊಂದರೆ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋ ಭವ.